ಅಯ್ಯೋ, ನನಗೆ ಆಗ್ತಾ ಇಲ್ವಲ್ಲಪ್ಪ. ಅಯ್ಯೋ ದೇವ್ರೇ, ನನಗೆ ಹೊಟ್ಟೆ ತುಂಬ ನೋವ್ತಾ ಇದೆ, ಸುಸ್ತಾಗ್ತಾ ಇದೆ. ಏನಪ್ಪ ಮಾಡಲಿ? ತಲೆಯೆಲ್ಲ ನೋವು, ಮೈಕೈಯೆಲ್ಲ ನೋವು. ನಿನ್ನೆಯಿಂದ ಲೂಸ್ ಮೋಷನ್ ಆಗಿ ಆಗಿ ನನಗಂತೂ ಸಾಕಾಗೋಗಿದೆ. ಈ ಪ್ರಮೀಳಾ ಊರಿಗೆ ಹೋಗಿ ಬರ್ತೀನಿ ಅಂತ ಹೋದೋಳು ಎಷ್ಟೊತ್ತಾದರೂ ಬಂದಿಲ್ಲ. ಡಾಕ್ಟ್ರು ಯಾವಾಗ ಬರ್ತಾರೋ ಏನೋ. ದೇವರೇ, ನನಗಾಗ್ತಾ ಇಲ್ಲಪ್ಪ. ನಾನು ಸುಮ್ಮನೆ ಇದ್ದರೆ ಇರ್ತಿದ್ದೆ. ನಿನ್ನೆ ಸ್ವಲ್ಪ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಜಾಸ್ತಿ ತಿಂದ್ಬಿಟ್ಟೆ. ನನಗಿಷ್ಟ ಅಲ್ವಾ, ಅದರಿಂದ ಜಾಸ್ತಿ ತಿಂದೆ. ಈಗ ನೋಡಿ, ಈ ಥರ ಲೂಸ್ ಮೋಷನ್ನು, ವಾಮಿಟ್ಟು ಎಲ್ಲ ಆಗ್ತಾಯಿದೆ. ಏನಪ್ಪ ಮಾಡಲಿ ನಾನು?
ಹೇಳಿ ಮೇಡಮ್, ಏನಾಗ್ತಾ ಇದೆ ನಿಮಗೆ?
ಬಂದ್ರ ಡಾಕ್ಟರ್ ನೀವು? ಇಷ್ಟೊತ್ತು ಎಲ್ಲಿಗೆ ಹೋಗಿದ್ರಿ? ನನಗಂತೂ ಸಾಕಾಗೋಗ್ತಿದೆ ಡಾಕ್ಟರ್. ನಿನ್ನೆಯಿಂದ ಲೂಸ್ ಮೋಷನ್ ಆಗಿ ಆಗಿ ನನಗಂತೂ ಸುಸ್ತಾಗ್ತಾ ಇದೆ. ಲೂಸ್ ಮೋಷನ್ನು, ವಾಮಿಟ್ ಬಂದಂಗೆ ಆಗುತ್ತೆ ಡಾಕ್ಟರ್. ಮತ್ತು ತೇಗಿದ್ರೆ ಬ್ಯಾಡ್ ಸ್ಮೆಲ್ ಬರುತ್ತೆ ಡಾಕ್ಟರ್. ಏನು ಮಾಡಲಿ ನಾನು? ಲೂಸ್ ಮೋಷನ್ ಏನು ಮಾಡಿದ್ರೂ ನಿಲ್ತಾ ಇಲ್ಲ. ಅದಕ್ಕೆ ನಾನು ಮಾರ್ನಿಂಗೆ ನಿಮ್ಮ ಡಾಕ್ಟ್ರ್ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೀವು ನೋಡಿದ್ರೆ ಇವಾಗ ಬಂದಿದ್ದೀರಾ. ಡಾಕ್ಟರ್, ಏನಾಗಿದೆ ನನಗೆ?
Okay okay I can understand. ಹೌದು, ನಿನ್ನೆ ಏನು ತಿಂದಿದ್ರಿ ನೀವು? ಏನು ಊಟ ಮಾಡಿದ್ರಿ? I think food poison ಆಗಿದೆ. ಏನು ತಿಂದಿದ್ರಿ ಹೇಳಿ ನೀವು?
ಡಾಕ್ಟರ್, ನಿನ್ನೆ ಏನು ತಿಂದಿದ್ದೆ ಅಂದರೆ, ಸಂಕ್ರಾಂತಿ ಹಬ್ಬ ಅಲ್ವಾ, ಊರಿಗೆ ಬಂದಿದ್ದೆ. ಆ್ಯಕ್ಚುಲಿ ನಾನು ಬೆಂಗಳೂರಾಗಿರೋದು. ನಮ್ಮ ಅಕ್ಕನ ಮಗಳು ಇಲ್ಲಿ ಇದೇ ಊರಲ್ಲಿದ್ದಾಳಲ್ವಾ, ಅವಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಲಾಸ್ಟ್ ವೀಕು. ಚಿಕ್ಕಮ್ಮ ಚಿಕ್ಕಮ್ಮ, ಹ್ಮ್, ಹಬ್ಬ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿದ್ಲು ನಮ್ಮ ಪ್ರಮೀಳ. ಅದಕ್ಕೋಸ್ಕರ ಇದ್ದೆ ಡಾಕ್ಟರ್. ನಿನ್ನೆ ಹ್ಮ್, ಸಂಕ್ರಾಂತಿ ಹಬ್ಬ ಅಲ್ವಾ, ನಮ್ಮ ಪ್ರಮು ಪ್ರೀತಿಯಿಂದ ಆ, ಅವರೆಕಾಯಿ, ಗೆಣಸು, ಕುಂಬಳಕಾಯಿ, ಆ, ತಿರ್ಗ ಕಡಲೆಕಾಯಿ ಎಲ್ಲ ಬೇಯಿಸಿದ್ಲು ಡಾಕ್ಟರ್. ನಾನು ಆಸೆಯಿಂದ ತಿಂದೆ. ಸ್ವಲ್ಪ ಸ್ವಲ್ಪ ಏನು, ಸ್ವಲ್ಪ ಜಾಸ್ತಿನೇ ತಿಂದೆ ಡಾಕ್ಟರ್. ತಿನ್ನಬೇಕಾದ್ರೆ ಏನೂ ಆಗಲಿಲ್ಲ ಡಾಕ್ಟರ್. ಮಧ್ಯರಾತ್ರಿ ಮಿಡ್ ನೈಟಿಂದ ಸ್ಟಾರ್ಟ್ ಆಯಿತು ಡಾಕ್ಟರ್. ಅಯ್ಯೋ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಡಾಕ್ಟರ್. ಬೇದಿ ಅಂದರೆ ಬೇದಿ, loose motion, I can't digest. ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಬೇದಿ ನಿಲ್ತು ಅನ್ಬೇಕಾದ್ರೆ ವಾಂತಿ ಸ್ಟಾರ್ಟ್ ಆಯಿತು. ಒಂಥರ ಬ್ಯಾಡ್ ಸ್ಮೆಲ್ ತೇಗ್ ಬರುತ್ತೆ ಡಾಕ್ಟರ್. ನನಗಂತೂ ಸಾಕಾಗೋಗಿದೆ. ನನ್ನ ಹುಷಾರು ಮಾಡಿ ಡಾಕ್ಟರ್ ಪ್ಲೀಸ್. ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಿ.
ಇಲ್ಲಿ ಹತ್ರ ಬನ್ನಿ ಸ್ವಲ್ಪ, ಮ- ಜ್ವರ ಇದೆ, ಮುಟ್ ನೋಡ್ತೀನಿ.
ಹಾಂ, ನಿಮಗೆ ಸ್ವಲ್ಪ ಜ್ವರ ಕೂಡ ಇದೆ. ಅಂದ ಹಾಗೆ ನಿಮ್ಮ ಹೆಸರೇನು ಹೇಳಿ?
ಡಾಕ್ಟರ್, ನನ್ನ ಹೆಸರು ಗಿರಿಜಾ ಅಂತ.
<laughs> ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಗಿರ್ಜಾ ಅವರೇ.
ಅಯ್ಯೋ, ಏನು ಮಾತಾಡ್ತೀನೋ ಏನೋ ಡಾಕ್ಟರ್, ನನಗಂತೂ ಈಗ ನಾನು ಎಷ್ಟೊತ್ತಿಗೆ ಹುಷಾರಾಗ್ತೀನೋ, ಈ ಬೇದಿ ಎಷ್ಟೊತ್ತಿಗೆ ನಿಲ್ಲುತ್ತೋ ನಂಗೆ ಆಗ್ಬಿಟ್ಟಿದೆ ಡಾಕ್ಟರ್. ಪ್ಲೀಸ್ ಡಾಕ್ಟರ್, ಬೇಗ ನನ್ನ ಕ್ಯೂರ್ ಮಾಡಿ.
ಇದ್ಯಾಕೆ ಪ್ರಮೀಳಕ್ಕ ಹಿಂಗ್ ಹೋಗ್ತೀಯ ರಪ ರಪ ರಪನ? ಯಾಕೆ, ಏನಾಗೈತಿ? ಯಾಕೆ ಸಪ್ಗಿದ್ಯಾ? ಯಾಕೆ, ಎಲ್ಗ್ ಹೋಗ್ತಿರೋದು ಈ ಕಡೆಕಿ?
ಅಯ್ಯೋ, ನಂದೊಳ್ಳೆ ಕರ್ಮ ಬಿಡ್ಸುಸಿಲಮ್ಮ ಅಂತ. ಹಾಂ, ಅದೇ ನಮ್ಮ ಸಣ್ಣಮ್ಮ ಐತಲ್ಲ, ಬೆಂಗಳೂರಿನಮ್ಮ ಐತಲ್ಲ, ಅದನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಹ್ಞೂ.
ಅಯ್ಯೋ ದೇವ್ರೆ, ಗಿರ್ಜಕ್ಕ ಏನಾತ್ ಪ್ರಮೀಳಕ್ಕಯ್ಯ? ಹಾ, ನೆನ್ನೆ ದಿನ ಚೆನ್ನಾಗಿತ್ತು, ನಮ್ಮ ಅಂತಕ್ಕೆಲ್ಲನ ಇದನ್ನೆಲ್ಲ ಕೊಡಕ್ ಬಂದಿತ್ತು. ಆ, ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ರಿ ಅಂತ ಅಷ್ಟ್ ಚೆನ್ನಾಗಿ ಮಾತಾಡೋ ಐತಿ. ಏನಾತವ ಅಕ್ಕೈಗೆ? ಯಪ್ಪ ದೇವ್ರೆ, ಏನಾತಕೋ?
ಏನು ಹೇಳನ್ ಸುಶೀಲಮ್ಮ, ಹ್ಞೂ, ಅದೇ ನೆನ್ನೆ ದಿನ ಆ, ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸಿದ್ನಲ್ವೇ, ಸುಮ್ಮನೆ ಕುಕ್ಕಂಡು ತಿಂದೈತಿ. ಚೆನ್ನಾಗೈದ ಪ್ರಮೀಳ, ಚೆನ್ನಾಗೈದವ, ಇನ್ನೊಂದೆರಡು ಹಾಕು, ಇನ್ನೊಂದೆರಡು ಹಾಕು ಅಂತ ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಿಂತು. ಚೆನ್ನಾಗೇ ಮಾತಾಡಿವಿ. ಈಗಳ ಈಗಳ ಮಣಿ ಒಂದು ಆಲೆ ಹನ್ನೆರಡುವರೆ ಒಂದು ಗಂಟೆ ಆಯ್ತು. ಹ್ಞೂ, ಒಂದೂವರೆನೇ ಆಗಿತ್ತು ಆಲೆನ. ಎದ್ದಾಳ್ತು ನೋಡು, ಅಮ್ಮಣಿ ನಂಗೆ ಹೊಟ್ಟೆ ನೈತೈತೆ, ಹೊಟ್ಟೆ ನೈತೈತೆ ಪ್ರಮೀಳ ಪ್ರಮೀಳ ಅಂತೇಳಿ ಒಂದು ನಾಲ್ಕೈದು ಸಲಿನ ಹಾಸ್ಕೋಗಿ ಬಂದ್ ಕಣೆ ಸುಶೀಲಮ್ಮ. ಹ್ಞೂ, ನಾನು ಎಲ್ಲ ಬಿಡು, ಏನ ಆ, ಜಾಸ್ತಿ ತಿಂದೈತಲ್ವೇ, ಅದಕ್ಕೆ ಓಡಾಡ್ತೈತೆ ಅಂತಂದು. ತಿರ್ಗಾ ಒಂದು ಎರಡೂವರೆ ಹಂಗೆ ಒಂದು ಎರಡು ಸಲಿನ ವಾಂತಿ ಮಾಡ್ಕೊಂಬಿಡ್ತು. ಹ್ಞೂ, ಯಾಕ್ ಯಾಕ್ ಅಂತಾನ ನನಗೆ ದಿಗ್ರತ್ಕೊಂಬಿಡ್ತು. ಅಲ್ಲಿಗೂ ನಾನು ಜೇನುತುಪ್ಪನೂ ಇದ್ಲು ಎಲ್ಲ ನೆಕ್ಕಿಸ್ದೆ, ಆದರೂ ವಾಂತಿ ಬೇದಿ ಏನೂ ನಿಲ್ಲಿಲ್ಲ. ದೇವ್ರೇ, ಏನಾತಪ್ಪ ಎತ್ತಾತಪ್ಪ ಅಂತಾನ ಆ, ಕ ಇನ್ನೇನು ನಿದ್ದೆ ಮಾಡಲಿಲ್ಲ ರಾತ್ರಿ ಎಲ್ಲನ. ತಿರುಗಿ ಎದ್ದೆ ದಾಸ್ಕೆಲ್ಲನ ಆ ವೆಂಕಟರಮಣನ ಜೊತೆಗೆ ಆಸ್ಪತ್ರೆಗೆ ಕಳಿಸ್ದೆ. ಈಗ ನಾನು ಹೋಗ್ತಾ ಇದ್ದೀನಿ ಆಸ್ಪತ್ರೆಗೆ. ಹ್ಞೂ.
ಯಪ್ಪ ದೇವ್ರೆ, ಹ್ಞೂ, ನಾನು ಬರ್ರೇನು ಪ್ರಮೀಳಕ್ಕಯ್ಯ ಆ, ಆಸ್ಪತ್ರೆ ತಕ್ಕೆ?
ಸುಶೀಲಮ್ಮ, ಏನು ಬೇಡ ಸುಮ್ಕಿರು. ಇವಾಗ ವಾಂತಿ ಬೇದೆ ಅಲ್ವೇ, ಹಂಗೇನ ಸೀರಿಯಸ್ ಆಗಂಗಿದ್ರೆ ನಾನೇ ಫೋನ್ ಮಾಡ್ತೀನಿ, ಬರಿವಿಂತಿ. ಈಗ ಒಂದು ಕೆಲಸ ಮಾಡು, ನೀನು ಬರ್ದಿಲ್ದ್ರು ಪರವಾಗಿಲ್ಲ, ಮಧ್ಯಾಹ್ನಕ್ಕೊಂದಿಟ್ಟು ಅಡುಗೆ ಮಾಡಕ್ಕೋ, ಯಾರ ಕೈಗಾನ ಕೊಟ್ಟು ಕಳ್ಸಿವಿನ್ ಸಿರಾಕಿ.
ಹ್ಞೂ ಹ್ಞೂ ಸರ್ಕಂಡ್ ಪ್ರಮೀಳಕ್ಕಯ್ಯ, ಆತು, ಅಡುಗೆ ಮಾಡಿಕ್ಕಿರ್ತೀನಿ ಹೋಗು.
ಸರಿ, ಗೊತ್ತಾಗ್ತೈತೆ, ನಾನು ನೀನು ಬರೋದಿನ ಮಣಿ.
ಹ್ಞೂ ಹ್ಞೂ ಕಣಕ್ಕ, ಹ್ಞೂ ಕಣಕ್ಕ, ಹೋಗಕ್ಕ. ಹೋಗಿ ರಪ್ನ ಹುಷಾರ್ ಮಾಡ್ಕೊಂಡು ಹ್ಮ್, ಚೆನ್ನಾಗಾಗ್ಲಿ ಅಂತ ದೇವ್ರು ಬೇಡ್ಕೊಂತೀನಿ ನಾನು. ಗಿರ್ಜ ಕೈನ ರಪ್ನ ಆಸ್ಪತ್ರೆಯಿಂದ ಕರ್ಕೊಂಬೋಗ್ ಹೋಗಿ.
ಈ ನಮ್ಮ ಸುಶೀಲಮ್ಮ ಎಲ್ಗನ ಹೋದಳು ಅತ್ಲೆ ಹೋಗ್ಕಳೆ. ಆಹ್, ಇನ್ನು ಅಡುಗೆ ಮಾಡಿಲ್ಲ ಏನಿಲ್ಲ ನೋಡು, ಹೋದಳ ಅತ್ಲೆ ಹೋಗಿದ್ದ. ಎಲ್ಗೋಗಿದ್ದೆ ಅಮ್ಮಣ್ಣಿ ಈಟೊತ್ತಿನ ತಕನ? ಎಲ್ಗನ ಹೋದಳ ಅತ್ಲೆ ಹೋಗ್ಕಳೆ.
ಅಯ್ಯೋ ಬಿಡತ್ತೆ ಅತ್ತ, ಪಾಪ ಆ ಗಿರ್ಜ ಕೈನ ಪಾಡು ನನಗೆ ಹೊಟ್ಟೆ ಉರಿತಿತ್ತು ನೆನಪಿಸ್ಕೊಂಡ್ರಿ.
ಯಾಕೆ ಅಮ್ಮಣ್ಣಿ, ಆ ಗಿರ್ಜಮ್ಗೇನಾತು? ಯಾಕೆ ಏನಾತೆ ಹಿಂಗ್ ಮಾತಾಡ್ತೀಯ?
ಅಲ್ಕಣತೆ, ನೆನೆ ದಿನ ನಮ್ಮ ಅಂತಕ್ ಬಂದ ಹೆಂಗಿತ್ತಳ ಒಕ್ಕಯ್ಯ ಅಲ್ವೇ? ಆ, ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡ್ರಿ ಅಂತ ಹಂಗೆ ಹಿಂಗೆ ಅಂತ ಒಂದು ಒಂದಷ್ಟೊತ್ತು ಮಾತಾಡಿ ಹೋಗೈತಾ. ಹೋಗಿ ಉಂಡು ತಿಂದು ಆದ್ಮೇಲೆ ವಾಂತಿ ಬೇದಿ ಕ- ಜಾಸ್ತಿ ಆಯ್ತಂತ ಒಕ್ಕೈ. ಹ್ಞೂ, ವಾಂತಿ ಬೇದಿ ಆಗಿ ಹಾಸ್ಪಿಟ್ಲಿಗೆ ಸಿರೋದಾಗಿ ಅಡ್ಮಿಟ್ ಮಾಡ್ಯವ್ರಂತೆ. ಆ, ಈಗ ಪಾಪ ಪ್ರಮೀಳಮ್ಮ ಈಗ ಮಕ ಸಪ್ಪಗ್ ಮಾಡ್ಕೊಂಡು ಇಳೆ ಬಿಟ್ಕೊಂಡು ಆ, ಹೋಗ್ತಿತ್ತು ಆಸ್ಪತ್ರೆ ಕಡೆಗೆ. ಯಾಕಕ್ಕ ಯಾಕಕ್ಕ ಹಿಂಗ್ ಹೋಗ್ತಿದ್ಯ ಅಂತ ಕೇಳಿದ್ಕೆ ಎಲ್ಲ ಹೇಳ್ತು. ಈಗಳ ಮಣಿ ರಾತ್ರಿ ಆ, ಗೆಣಸು ನುಗ್ಗೆಕಾಯಿ, ಅಲ್ಲ ನುಗ್ಗೆಕಾಯಿ ಅಂತೀನಿ, ಅವರೆಕಾಯಿ, ಆ, ಗೆಣಸು, ಆ, ತಿರ್ಗಾ ಕಡಲೆಕಾಯಿ ಇವನ್ನೆಲ್ಲನ ಬೇಯಿಸಿದ್ದೆ, ಚೆನ್ನಾಗಿ ತಿಂದು ಬಿಡ್ತು. ಚೆನ್ನಾಗಿ ಇದಾವ ಹಾಕಮಣಿ ಹಾಕಮಣಿ ಇನ್ನೊಂದೆರಡು ಅಂತ ಹಾಕಿಸ್ಕೊಂಡು ಚೆನ್ನಾಗಿ ತಿಂತು. ಅವು ಯಾಕನ ಆರೋಗ್ಯ ಬಂದಿಲ್ವೇನೋ, ಕಂಬುರ್ದೆಗ್ ಬಂದಂಗಾಗಿ ಹ್ಮ್, ಎಲ್ಲನ ವಾಂತಿ ಬೇದಿ ಕಿತ್ಕೊಂಡೈತಂತೆ. ಹ್ಞೂ, ತೀರಾ ಸುಸ್ತಾಯ್ತಂತ ಅಕ್ಕಯ್ಯ. ಹ್ಮ್, ಈಗ ಪ್ರಮೀಳಮ್ಮ ಆ, ಆ, ಇದ್ರ ತಕ ಆಸ್ಪತ್ರೆ ತಕ ಹೋತು. ವೆಂಕಟರಮಣನ ಜೊತೆಗೆ ಕಳಿಸೈತಂತ ಮೊದ್ಲ ಆ ಅಕ್ಕಯ್ಯನ ಗಿರ್ಜಕ್ಕಯ್ಯನ. ಈಗ ಹೋತು ಆ ಪ್ರಮೀಳಮ್ಮ.
ಅಯ್ಯೋ ದೇವ್ರೇ, ಎಂಥ ಕೆಲ್ಸ ಆತ್ ನೋಡುವ. ಹ್ಞೂ ಕಣಮ್ಮೋ, ಇವು ಮಂದ, ಇವು ಈ ಗೆಣಸು ಅವರೆಕಾಯಿ ಏನು ಸುಲಭ ಅಲ್ಲ ಇವು. ಇವು ಮಂದ, ಒಂದೀಡು ಕಮ್ಮಿ ತಿನ್ಬೇಕು, ಇಲ್ಲ ಅಂದ್ರೆ ಎತ್ತಾಕ್ಬಿಡ್ತೈತಿ, ಆರೋಗ್ಯ ಬರಲ್ಲ. ಹ್ಞೂ.
ಅದಕ್ಕೆ ಅವ ಅಕ್ಕಯ್ಯ, ಆ, ಪ್ರಮೀಳಕ್ಕಯ್ಯ, ಅಮ್ಮಣಿ ಮುದ್ದೆ ಅನ್ಕೊಂಡಿಟ್ಟು ಅಡುಗೆ ಮಾಡಿ ಯಾರ ಕೈಗನ ಕೊಟ್ಟು ಕಳಿಸಿ ಅಮ್ಮಣ್ಣಿ ಆಸ್ಪತ್ರೆ ತಕ್ಕೆ ಅಂತು. ಅದಕ್ಕೆ ನಾನು ಅವರೆಕಾಳು ಸಾರನ್ನು ಮುದ್ದೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಈಗ ಇದೇ ನೋಡಿ, ನಿನಗೆ ಗೊತ್ತಾಗಲ್ಲ. ಆ ಎಮ್ಮಣ್ಣಿಗೆ ಬೇದ್ ಕಿತ್ಕೊಂಡೈತಿ ಅಂತಾರೆ, ತಿರ್ಗ ಅವರೆಕಾಯಿ ಸಾರು ಮಾಡ್ತಾಳಂತೆ. ಏನು ಬೇಡ, ಒಂದೆರಡ ತೊಗರಿ ಕಾಳು ಒಲೆ ಮ್ಯಾಕ್ ಹಾಕಿ ಕಿವು ಸಾಂಬ್ರ ಮಾಡು, ಸಪ್ ನೀರ ಚೆನ್ನಾಗಿರ್ತೈತಿ.
ಹ್ಞೂ ಹ್ಞೂ ಸರ್ಕಣತೆ ಆತ, ಅದನ್ನೇ ಮಾಡ್ತೀನಿ. ಅವಳು ಸಪ್ ನೀರು ಮಾಡಿ ಮುದ್ದೆ ಅನ್ನ ಮಾಡಿ ಆ, ಯಾರನ್ನ ಸಿರಕ್ ಹೋಗೋರ್ ಕಡೆ ಆ, ಸಿರಕ್ ಹೋಗ್ಕರಲ್ಲ ಅವ್ರ ಕೈ ಕೊಟ್ಟು ಕಳಿಸ್ತೀನಿ. ಹ್ಞೂ.